ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ವಿಭೀಷಣನು ಶ್ರೀರಾಮನಿಗೆ ಧೈರ್ಯವನ್ನು ಹೇಳಿದ್ದು ಎಂಬ 84ನೆಯ ಅಧ್ಯಾಯಕ್ಕೆ ಸ್ವಾಗತ. ಇಂದ್ರಜಿತುವು ಮಾಯಾ ಸೀತೆಯನ್ನು ತನ್ನ ರಥದಲ್ಲಿ ಕರೆತಂದು ಹನುಮಂತನ ಎದುರೇ ಆಕೆಯ ಶಿರಚ್ಛೇದನವನ್ನು ಮಾಡಿದಾಗ ಆಕೆ ನಿಜವಾದ ಸೀತೆಯೆಂದೇ ಭ್ರಮೆಗೊಳಗಾದ ಹನುಮಂತನು ಅದನ್ನೇ ಶ್ರೀರಾಮನಿಗೆ ಬಂದು ಹೇಳುತ್ತಾನೆ. ಸೀತೆಯೇ ಮರಣ ಹೊಂದಿದಳೆಂದು ಭಾವಿಸಿದ ಲಕ್ಷ್ಮಣನು ಧರ್ಮವೇ ಇಲ್ಲವೆಂದು ಶ್ರೀರಾಮನೆದುರು ವಾದಿಸುತ್ತಿರುವಾಗಲೇ ವಿಭೀಷಣನು ಅಲ್ಲಿಗೆ ಬರುತ್ತಾನೆ. ಹೀಗೆ ಲಕ್ಷ್ಮಣನು ತನ್ನ ಅಣ್ಣನಾದ ಶ್ರೀರಾಮನು ಶೋಕಿಸುತ್ತಿರುವಾಗ ಆತನನ್ನು ಮೃದು ಹಿತವಚನಗಳಿಂದ ಸಂತವಿಟ್ಟನು. ಆ ಸಮಯದಲ್ಲಿ ವಿಭೀಷಣನು ಅಂಜನ ಪರ್ವತದಂತೆ ಶರೀರಾಕಾರವುಳ್ಳ ತನ್ನ ನಾಲ್ವರು ಪ್ರಧಾನರನ್ನು ಕೂಡಿಕೊಂಡು ಶೋಕಾತಿಶಯದಿಂದ ಕಂಗೆಟ್ಟಿದ್ದ ಮಹಾತ್ಮನಾದ ಶ್ರೀರಾಮನ ಸಮೀಪಕ್ಕೆ ಬಂದು ಆತನ ಸುತ್ತಲೂ ಕಣ್ಣೀರು ಸುರಿಸುತ್ತಿದ್ದ ಕಪಿನಾಯಕರನ್ನು ಲಕ್ಷ್ಮಣನ ತೊಡೆಯ ಮೇಲೆ ಒರಗಿಕೊಂಡು ಲಜ್ಜಿತನಾಗಿ ಮುಖ ದುಃಖದಿಂದ ದೈನ್ಯ ಮುಖವುಳ್ಳವನಾಗಿದ್ದ ಶ್ರೀರಾಮನನ್ನು ಕಂಡು ನಡೆದ ಸಂಗತಿ ಏನೆಂದು ವಿಚಾರಿಸಿದನು. ಲಕ್ಷ್ಮಣನು ವಿಭೀಷಣನ ಮುಖವನ್ನು, ಸುಗ್ರೀವನ ಮುಖವನ್ನು, ಸುತ್ತುವರಿದು ನಿಂತುಕೊಂಡಿದ್ದ ಕಪಿನಾಯಕರ ಮುಖಗಳನ್ನು ನೋಡಿ ಕಣ್ಣೀರು ತುಂಬಿದನು. ವಿಭೀಷಣನೊಡನೆ ಸೀತಾದೇವಿಯ ಶಿರಚ್ಛೇದನವನ್ನು ಇಂದ್ರಜಿತುವು ಮಾಡಿದನೆಂಬ ವೃತ್ತಾಂತವನ್ನು ಹನುಮಂತನಿಗೆ ಹೇಳಿ, ಹನುಮಂತನಿಂದ ಕೇಳಿ ಶ್ರೀರಾಮನು ಶೋಕಸಂತಪ್ತನಾಗಿದ್ದಾನೆಂದು ಹೇಳಿದನು. ಆಗ ವಿಭೀಷಣನು ಅತ್ಯಂತ ದುಗುಡದಿಂದ ವ್ಯಥೆಪಡುತ್ತಿದ್ದ ಲಕ್ಷ್ಮಣನಿಗೆ ಧೈರ್ಯವನ್ನು ಹೇಳಿ ಶ್ರೀರಾಮನನ್ನು ಕುರಿತು, ಶ್ರೀರಾಮ, ಹನುಮಂತನು ದುಃಖಾತಿಶಯದಿಂದ ನಿನಗೆ ಹೇಳಿದ ಮಾತು ಸಮುದ್ರವು ಒಣಗಿತೆಂಬ ಮಾತಿನಂತೆ ಇದೆ. ಅದು ಸತ್ಯವಲ್ಲ. ದುರಾತ್ಮನಾದ ರಾವಣನ ಅಭಿಪ್ರಾಯವನ್ನು ನಾನು ಬಲ್ಲೆ. ರಾವಣನು ಸೀತೆಯನ್ನು ಕೊಲ್ಲಲಾರನು. ಪೂರ್ವದಲ್ಲಿ ನಾನು ಅತ್ಯಂತ ಹಿತವಾಗಿ ಸೀತಾದೇವಿಯನ್ನು ಬಿಟ್ಟು ಕಳುಹಿಸಬೇಕೆಂದು ಎಷ್ಟು ಹೇಳಿದರೂ ಕೇಳದೆ ಹೋದನು. ಸಾಮದಾನ ಭೇದಗಳಿಂದ ಬಿಡದಿದ್ದ ರಾವಣನು ಸೀತಾದೇವಿಯ ಕೊಲೆಗೆ ಹೇಗೆ ಒಡಂಬಡುವನು? ಅಲ್ಲಿರುವ ರಾಕ್ಷಸರಲ್ಲಿ ಯಾವನಿಗೂ ಸೀತಾದೇವಿಯನ್ನು ಕಣ್ತೆರೆದು ನೋಡುವ ಧೈರ್ಯವಿಲ್ಲ. ಹೀಗಿರುವಾಗ ಆಕೆಯನ್ನು ಯಾವ ರಾಕ್ಷಸನು ತಾನೇ ರಣಭೂಮಿಗೆ ತಂದಾನು?
ಇಂದ್ರಜಿತುವು ಮಾಯೆಯಿಂದ ಆಕೆಯ ಆಕಾರವನ್ನು ನಿರ್ಮಿಸಿ ಈ ಕಪಿನಾಯಕರನ್ನು ಭ್ರಮೆಗೊಳಿಸಬೇಕೆಂಬ ಬುದ್ಧಿಯಿಂದ ಆ ಮಾಯಾ ಸೀತೆಯ ಶಿರಸ್ಸನ್ನು ಛೇದಿಸಿದ್ದಾನೆ. ಈ ವಾನರ ಸೇನೆಯು ತಿರುಗಿ ಬರುವುದರೊಳಗಾಗಿ ನಿಕುಂಭಿಳೆ ಎಂಬ ಹೋಮ ಮಂಟಪಕ್ಕೆ ಹೋಗಿದ್ದಾನೆ. ಇಂದ್ರಜಿತುವು ಈಗ ಆ ಹೋಮ ಮಂಟಪಕ್ಕೆ ಹೋಗಿ ರಣವಿಜಯವನ್ನು ಕೊಡುವ ಹೋಮವನ್ನು ಮಾಡುತ್ತಿದ್ದಾನೆ. ಆ ಹೋಮವನ್ನು ಮಾಡುವುದಕ್ಕಾಗಿ ಮಾಯಾ ಸೀತೆಯನ್ನು ನಿರ್ಮಿಸಿ ಈ ಕಪಿನಾಯಕರನ್ನು ಹಿಂದಕ್ಕೆ ಕಳಿಸಲು ಒಂದು ಸಂಚನ್ನು ನಿರ್ಮಿಸಿದ್ದಾನೆ. ಆ ಹೋಮವು ಸಮಾಪ್ತಿಯಾದರೆ ಆತನನ್ನು ರಣರಂಗದಲ್ಲಿ ಜಯಿಸಲು ದೇವದಾನವಾದಿಗಳಿಗೂ ಸಾಧ್ಯವಾಗುವುದಿಲ್ಲ. ಅದನ್ನು ಸಮಾಪ್ತಿ ಮಾಡುವುದಕ್ಕೋಸ್ಕರವಾಗಿಯೇ ಕಪಿನಾಯಕರನ್ನು ಭ್ರಮೆಗೊಳಿಸಿದನು. ಇಂದ್ರಜಿತುವು ಮಾಡುವ ಹೋಮವು ಸಮಾಪ್ತಿಯಾಗುವುದಕ್ಕೆ ಮೊದಲೇ ನಾವೆಲ್ಲರೂ ನಮ್ಮ ಬಲಗಳನ್ನು ಕೂಡಿಕೊಂಡು ಲಂಕಾಪಟ್ಟಣದ ಬಾಗಿಲನ್ನು ಅಡ್ಡಗಟ್ಟಿ ರಾಕ್ಷಸರನ್ನು ಸಂಹರಿಸಿದರೆ ಇಂದ್ರಜಿತುವು ತಡೆಯಲಾರದೆ ರಣವಿಜಯ ಹೋಮ ಮಾಡುವುದನ್ನು ಬಿಟ್ಟು ಯುದ್ಧಕ್ಕೆ ಹೊರಟು ಬರುವನು. ಆಗ ಇಂದ್ರಜಿತುವನ್ನು ಸುಲಭವಾಗಿ ಜಯಿಸಬಹುದು. ಇನ್ನು ನೀನು ನಿನ್ನ ಮನಸ್ಸಿನ ವ್ಯಥೆಯನ್ನು ಬಿಡು. ಇಂದ್ರಜಿತುವು ಸೀತಾದೇವಿಯನ್ನು ಸಂಹರಿಸಿದನೆಂಬ ವೃತ್ತಾಂತವು ಸತ್ಯವಲ್ಲ. ನೀನು ಶೋಕಿಸುತ್ತಿರುವುದನ್ನು ಕಂಡು ಸಮಸ್ತ ಕಪಿಸೇನೆಯು ಹರ್ಷಗೊಂದಿ ವ್ಯಥೆ ಪಡುತ್ತಿದೆ. ಆದ್ದರಿಂದ ನೀನು ಸತ್ಯ, ಸಾಹಸ, ಧೈರ್ಯಗಳನ್ನು ಆಶ್ರಯಿಸಿ ಸ್ವಸ್ಥ ಚಿತ್ತನಾಗು. ಸಮಸ್ತ ಕಪಿಬಲವನ್ನು ಲಕ್ಷ್ಮಣನೊಡನೆ ಕಳುಹಿಸು. ಲಕ್ಷ್ಮಣನೊಬ್ಬನೇ ತನ್ನ ಬಾಣಗಳಿಂದ ಇಂದ್ರಜಿತುವನ್ನು ಕೊಲ್ಲುವನು. ಇಂದ್ರಜಿತುವು ಮಾಡುವ ರಣವಿಜಯ ಹೋಮವನ್ನು ನಿಲ್ಲಿಸಿದರೆ ಆಮೇಲೆ ಇಂದ್ರಜಿತುವನ್ನು ಸುಲಭವಾಗಿ ಜಯಿಸಬಹುದು. ಲಕ್ಷ್ಮಣನ ಬಾಣಗಳು ಇಂದ್ರಜಿತುವಿನ ಶರೀರವನ್ನು ಬಗೆದು ರಕ್ತಪಾನವನ್ನು ಮಾಡಲಿ. ದೇವೇಂದ್ರನು ದಾನವರ ಕೊಲೆಗೆ ವಜ್ರಾಯುಧವನ್ನು ಕಳುಹಿಸಿದಂತೆ ಇಂದ್ರಜಿತುವನ್ನು ನಾಶ ಮಾಡುವುದಕ್ಕೆ ಶುಭ ಲಕ್ಷಣಗಳುಳ್ಳ ಲಕ್ಷ್ಮಣನನ್ನು ಕಳುಹಿಸು. ಶ್ರೀರಾಮ, ಶತ್ರು ಸಂಹಾರವನ್ನು ಮಾಡುವುದಕ್ಕೆ ಇದು ಸುಸಮಯ, ತಡ ಮಾಡುವುದಕ್ಕೆ ಇದು ಕಾಲವಲ್ಲ. ಇಂದ್ರಜಿತುವು ಮಾಡುವ ಹೋಮವು ಸಮಾಪ್ತಿಯಾದ ಪಕ್ಷದಲ್ಲಿ ಸಮರದಲ್ಲಿ ದೇವದಾನವಾದಿಗಳಿಗೂ ಕಾಣಿಸಿಕೊಳ್ಳದೆ ಅವನು ಯುದ್ಧ ಮಾಡುವನು. ಸಮಸ್ತ ಕಪಿಬಲವನ್ನು ಕೂಡಿಸಿ ಲಕ್ಷ್ಮಣನನ್ನು ನನ್ನೊಡನೆ ಕಳುಹಿಸು ಎಂದು ಹೇಳಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.